ಸ್ಕ್ರೂಟಿನಿ ನಮ್ಮ ಪರವಾಗಿ ಆಗೈತಿ, ಗದ್ದಲ ಮಾಡಕತ್ತಾರ, ನಮ್ಮ ಪರವಾಗಿ ಆಗೈತಿ. ಅವ್ರಿಗೆ ಒಂದು ಶಬ್ದ ಆದ್ರೆ ಹೇಳ್ರಿ, ನಾವು ಸುಮ್ಮ ಕುಂದಿರ್ತೀವಿ. ಕಾಯಿ ಹೋಗ್ತಾವ ನಮಗ ಅಂಜಿಕೆ, ಕಾಯಿ ಹೋಗ್ತಾವ. ಅದೇ ಇಲ್ಲ, ಅಲ್ಲಿ ಒಳಗೆ ಕೂತ್ಬಿಡ್ತೀವಿ, ಒಳಗೆ ಕೂತ್ಬಿಡ್ತೀವಿ.
ನಮ್ದು ಏನೈತಿ ಮಾಡ್ಬಿಟ್ಟಿನಿ.
ಅಂಟಿಸ್ರಿ ಮತ್ತೆ ಅದನ್ನ.
ನಿಮಗೆ ಹೆಂಗ್ ಗೊತ್ತಾಗುತ್ತೆ?
ಅದು ಹೆಂಗ್ ಗೊತ್ತಾಗ? ಅಂಟಿಸ್ರಿ ನಿಮ್ಗೆ.
ನಾನು 19ನೇ ವಾರ್ಡ್ ನಗರಸಭೆ ಇಳಕಲ್ಲದ ಚುನಾವಣಾಧಿಕಾರಿ ಡಾಕ್ಟರ್ SP Benal. ಈ ಒಂದು ಬೈ ಎಲೆಕ್ಷನ್ಗೆ ಎರಡು ನಾಮಪತ್ರಗಳು ಕಾಂಗ್ರೆಸ್ ಪಕ್ಷದಿಂದ ಹಾಗೂ BJP ಪಕ್ಷದಿಂದ, ರಾಷ್ಟ್ರೀಯ ಪಕ್ಷಗಳಿಂದ ಎರಡು ನಾಮಪತ್ರಗಳು ಸ್ವೀಕೃತವಾಗಿದ್ದು, ಎರಡೂ ನಾಮಪತ್ರಗಳು ಪರಿಶೀಲಿಸಲಾಗಿ ಕ್ರಮಬದ್ಧವಾಗಿವೆ. ಹಾಗಾಗಿ ನಾಮಪತ್ರಗಳನ್ನು ಅಂಗೀಕರಿಸಲಾಗಿದೆ. ನಾಗೇಶ್ ಮ್ಯಾದರ್, ಶಂಕರಪ್ಪ ಮ್ಯಾದರ್, ವಿನಾಯಕ ನಗರ, ಇವರು BJPಯಿಂದ. ರತ್ನ ತಳವಾರ್, ಗಂಡ ಅಂಬರೀಶ್ ತಳವಾರ್, ವಾರ್ಡ್ ನಂಬರ್ 26, APMC ಹತ್ತಿರ ಇಳಕಲ್. ಎರಡೂ ನಾಮಪತ್ರಗಳನ್ನು ಅಂಗೀಕರಿಸಿ ಪರಿಶೀಲಿಸಲಾಗಿ ಅಂಗೀಕರಿಸಲಾಗಿದೆ. ಎರಡೂ ನಾಮಪತ್ರಗಳು ಕ್ರಮಬದ್ಧವಾಗಿರುವ ಪ್ರಯುಕ್ತ ಇವುಗಳನ್ನು ಅಂಗೀಕರಿಸಲಾಗಿದೆ. ಅವರು ಒಂದು ಶೌಚಾಲಯದ ಇದನ್ನು ಇತ್ತು, ಅದು ಕೂಡ ಮ್ಯಾಂಡೇಟರಿ ಅಲ್ಲ. ಆಮೇಲೆ ಇನ್ನೊಂದು ಏನಂದರೆ, ಈ ಅಭ್ಯರ್ಥಿಗಳು ಸೂಚಕರು ಒಂದು ಬರಿಬೇಕಾಗಿತ್ತು, ಒಂದೇ ಇದರಿಂದ ಅವರು ಅದೇ ರೀತಿ ಒಂದು ಸೂಚಕರಾಗಬೇಕಾಗಿತ್ತು, ಅದು ಹಂಗೆ ಇದೆ.
ಯಾರು ಬರ್ದಾರ ಸರ್? ಯಾವ ಪಕ್ಷದಲ್ಲಿ ಸರ್ ಅದು?
ಎರಡು ಪಕ್ಷದವರು ಹಂಗೆ ಇದೆ.
ಕ್ರಮ ಸಂಖ್ಯೆ ಸರಿ ಇಲ್ಲ ಅಂತ ಅದೊಂದು.
ಕ್ರಮ ಸಂಖ್ಯೆ ಸರಿ ಇಲ್ಲ ಸರ್.
ಇಲ್ಲ, ಅದು ಕ್ರಮ ಸಂಖ್ಯೆ ಯಾಕೆ ಸರಿ ಇಲ್ಲ ಅಂದರೆ, ಎರಡು ಮತದಾರ ಪಟ್ಟಿಗಳದು ವಿಧಾನಸಭೆ ಮತ್ತು ನಗರಸಭೆ ಅಂತೇಳಿ ತಹಸೀಲ್ದಾರ್ ಏನು ಕೊಟ್ಟಿದ್ದಾರೆ ಅದ್ರ ಪ್ರಕಾರ ಪರಿಶೀಲನೆ ಮಾಡಿದ್ದೀವಿ. ಅಲ್ಲೇ ಅವರು ಯಾವುದೇ ವ್ಯತ್ಯಾಸ ಇಲ್ಲ, ನಾವು ಅದಕ್ಕೆಲ್ಲ ಸರಿ ಸರಿ ಇದ್ದವರನ್ನು ನಾವು ಇಟ್ಕೊಂಡಿದ್ದೀವಿ.
ಇವತ್ತಿನ ಈ ಪರಿಶೀಲನೆಯ ದಿವಸ ಆದಂತ 12-11-2024ರಂದು 19ನೇ ವಾರ್ಡಿನ ಪರಿಶೀಲನೆ ಸಭೆಯಲ್ಲಿ ಪರಿಶೀಲಿಸಲಾಗಿ ಅಭ್ಯರ್ಥಿಗಳ ಯಾವುದು ರಿಜೆಕ್ಟ್ ಐತೆ ಯಾವುದು ಅಂತ ಹೇಳಾರ್ದ ಹೋದಂತ ಅಧಿಕಾರಿ ಆರು ಅಸಿಸ್ಟೆಂಟ್ ಡೈರೆಕ್ಟರ್ ಆದಂತ ಬೇನಾಳ್ ಅವರು ಇವತ್ತಿನ ದಿವಸ ಸರಿಯಾಗಿ ನಮ್ಗ ಕಾನೂನಿನ ಪ್ರಕಾರ ನ್ಯಾಯವನ್ನು ಒದಗಿಸಿಲ್ಲ.
ಅವನ್ ಹೊರಗ್ ಹಾಕಿ ಸ್ಕೂಟಿ ಮಾಡ್ಯಾರನ್ರಿ ಹೊರಗ್ ಹಾಕಿ.
ಮತ್ತೆ ಇವತ್ತಿವರೆಗೂ ಈಗಿನವರೆಗೂ ಬೆಳಗ್ಗಿಂದ ಸರ್ಟಿಫೈ ನಕಲು ಕೊಡಂದ್ರ ಅವರು ಕೊಟ್ಟಿಲ್ಲ. ಅದಕ್ಕೆ ಅವ್ರಿಗೆ ಆಡಳಿತಕ ಧಿಕ್ಕಾರ ಅಂತ ಹೇಳ್ತೀವಿ. ಸರ್ಕಾರಿ ಆಫೀಸರ್ ಕೇಸಿ ಯಾರಾದ್ರೂ ಹೇಳುವಾಗ ಕೇಳ್ತಾರಂದ್ರ ಅವರು ಅಧಿಕಾರಿ ಮಾಡಕ ಅಥವಾ ನೌಕರಿ ಮಾಡಕ ಯೋಗ್ಯರಿಲ್ಲ ಅಂತ ಇವತ್ತಿನ ದಿವಸ ಇವತ್ತು ಹೇಳ್ತೀವಿ.
ಏ ಒದರ್ಲಿ ಬಿಡ, ಅವ್ರನ್ನ ಏನ್ ನೋಡ್ತೀರಿ?
ಅವ್ರು ಬಂದು ನಾವು ಸರ್ಟಿಫೈಡ್ ನಕಲು ಒಳ್ಳೆ ಬಂದು ಕೊಡ್ತೀವಿ ಅಂತ ಹೇಳಲ್ಲ. ಕೊಟ್ಟ ಸರಿ ಇವತ್ತು, ಕೊಡ್ಲಿಲ್ಲ ಅಂದ್ರೆ ಅವ್ರ ವಿರುದ್ಧ ನಾವು ಸ್ಟ್ರೈಕ್ ಮಾಡ್ತೀವಿ.
ಇದೇ ದಿನಾಂಕ 23ರಂದು ವಾರ್ಡ್ ನಂಬರ್ 19ರ ಒಂದು ಉಪಚುನಾವಣೆ ನಡೀಬೇಕಾಗಿತ್ತು. ಆ ಒಂದು ಚುನಾವಣೆಗೆ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಿ ರತ್ನಾ ತಳವಾರ್ ಅವರು ಸ್ಪರ್ಧೆ ಮಾಡಿದ್ರು. ಅವರ ಒಂದು ನಾಮಿನೇಷನ್ ಕೂಡ ಆಗಿತ್ತು. ಇವತ್ತು ಅವರ ಒಂದು ನಾಮಿನೇಷನ್ ಪರಿಶೀಲನಾ ಸ್ಕ್ರೂಟಿನಿ ಇತ್ತು. ಆ ಸಂದರ್ಭದಲ್ಲಿ ಬಿಜೆಪಿಯ ಅಭ್ಯರ್ಥಿಯಾಗಿರ್ತಕ್ಕಂಥ ನಾಗೇಶ್ ತಳವಾರ್ ಅವರ, ನಾಗೇಶ್ ಮೇದರ್ ಅವರ ಒಂದು ನಾಮಿನೇಷನ್ ಚೆಕ್ ಮಾಡುವಂತ ಸಂದರ್ಭದಲ್ಲಿ ಹಲವಾರು ದೋಷಗಳನ್ನು ಕಂಡು ಬಂದವು. ಶೌಚಾಲಯ ಪತ್ರ ಹಚ್ಚಿಲ್ಲ, ಸರಿಯಾಗಿ ಭಾಗ ಸಂಖ್ಯೆ ಹಾಕಿಲ್ಲ, ಹಲವಾರು ದೋಷಗಳು ಕಂಡು ಬಂದ ಸಂದರ್ಭದಲ್ಲಿ ಇವತ್ತು RO revenue returning officer ಅಂದ್ರೆ ಚುನಾವಣಾಧಿಕಾರಿಗಳು ಇವತ್ತು ಕಾನೂನುಬದ್ಧವಾಗಿ ಸರಿಯಾದ ಕಾನೂನು ಕ್ರಮ ತಗೊಂಡು ಇವತ್ತು ಅವ್ರೇನ್ ನಿರ್ಧಾರ ತಗೊಂಡಿದ್ದಾರ ಆ ನಿರ್ಧಾರಕ್ಕೆ ಇವತ್ತು ನಾವು ಬದ್ಧರಾಗಿದ್ದೇವೆ. ಕಾನೂನಿಗೆ ಗೌರವ ಕೊಡ್ತಕ್ಕಂಥ ನಾವು ಕಾನೂನು ಖಂಡಿತವಾಗಿ ಗೌರವ ಕೊಡ್ತೀವಿ. ಕಾನೂನು ಬದ್ಧ ನಿರ್ಧಾರಕ್ಕೆ ಬದ್ಧವಾಗಿರ್ತೀವಿ. ಮುಂದಿನ ದಿನಮಾನದಲ್ಲಿ ಈ 19ನೇ ಡಿವಿಷನ್ ಎಲ್ಲ ಸಮಸ್ತ ನಾಗರಿಕ ಜನರು ಇವತ್ತು ನ್ಯಾಯಯುತವಾಗಿ ಕಾಂಗ್ರೆಸ್ ಪಕ್ಷಕ್ಕೆ ಮತದಾನ ಮಾಡಿ ಇವತ್ತು ನಮ್ಮ ಅಭ್ಯರ್ಥಿಯಾಗಿರ್ತಕ್ಕಂಥ ರತ್ನಾ ತಳವಾರ್ ಅವರಿಗೆ ಖಂಡಿತವಾಗಿ ಆರಿಸ್ತಾರೆ ಅಂತ ಹೇಳಿ ನಮಗೆ ವಿಶ್ವಾಸ ಇದೆ. ಇದು ನ್ಯಾಯದ ಗೆಲುವು, ಸತ್ಯದ ಗೆಲುವು ಅಂತೇಳಿ ಮಾಧ್ಯಮದ ಮೂಲಕ ಹೇಳಿಕೆ ಬಯಸ್ತೇನೆ. ಇದರಲ್ಲಿ ಯಾವುದೇ ತಾರತಮ್ಯ ಇಲ್ಲ, ಅಧಿಕಾರಿಗಳು ಯಾವುದೇ ದೌರ್ಜನ್ಯ ದಬ್ಬಾಳಿಕೆ ಮಾಡಿಲ್ಲ.